ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಔಷಧೀಯ ಗುಣವಿರುವ ಸಸ್ಯವಾದಂತಹ Broyophyllum ಅಥವಾ ಕಾಡು ಬಸಳೆ ಇದರ ಕುರಿತು ಇದನ್ನ ಹೇಗೆ ಉತ್ಪಾದನೆ ಮಾಡಬೇಕು ಅನ್ನುವ ಮಾಹಿತಿಯನ್ನ ಹಂಚ್ಕೊಳ್ಳಕ್ಕೆ ನಿಮ್ಮೊಂದಿಗಿದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯ್ಕ್, ಎಟಿಎಸ್ ವಿಜ್ಞಾನಿ, ತೋಟಗಾರಿಕೆ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ, Kalaburagi, U A S Raichur. ವೈಜ್ಞಾನಿಕವಾಗಿ ಇದನ್ನ ನಾವು Broyophyllum ಪಿನ್ನಾಟಮ್ ಅಂತ ಕರಿತೇವೆ. ಇದು ಕ್ರಾಸುಲೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ನಾವು ಎಲೆಯನ್ನ ಉಪಯೋಗಿಸ್ತೇವೆ. ಅಲ್ಲದೆ ಇದರಲ್ಲಿ bufadienolides, protocatechuic acid, astragalinic acid, luteolin ಅನ್ನುವಂತ ಒಂದು ಸಸ್ಯಸಾರಗಳಿರುವ ಕಾರಣ ಇದು ಔಷಧಿಯ ತಯಾರಿಕೆಯಲ್ಲಿ ಬಳಸ್ತೇವೆ. ಮುಖ್ಯವಾಗಿ ಈ ಸಸ್ಯವನ್ನ ನಾವು ಮೂತ್ರಪಿಂಡಗಳಲ್ಲಾಗುವಂತಹ ಕಲ್ಲುಗಳನ್ನ ಕರಗಿಸುವುದಕ್ಕೆ ಅದರ ಔಷಧಿಯಾಗಿ ಉಪಯೋಗಿಸುವುದನ್ನ ನೋಡಿದ್ದೇವೆ. ನಂತರ ಉತ್ಪಾದನೆ. ಮೊದಲು ಮೊಟ್ಟ ಮೊದಲನೇದಾಗಿ ಉತ್ಪಾದನೆ ಮಾಡ್ಬೇಕಂದ್ರೆ ಮಣ್ಣು ಬಹಳ ಮುಖ್ಯ. ಕ್ಯಾಲಂಚೋ ಸಸ್ಯಕ್ಕೆ ಮರಳು ಮಿಶ್ರಿತ ಗೋಡು ಮಣ್ಣು ಗೋಡು ಮಣ್ಣು ಈ ರೀತಿ ಇದ್ದಾಗ ಉತ್ತಮವಾದ ಬೆಳಿಗ್ಗೆ ಬೆಳವಣಿಗೆಯನ್ನ ತೋರುತ್ತದೆ. ಅದಲ್ಲದೆ ಇತರ ಪ್ರಕಾರದ ಮಣ್ಣಿನಲ್ಲೂ ಕೂಡ ಇದನ್ನ ಬೆಳಿಬಹುದು. ಆದ್ರೆ ಈ ಮರಳು ಮಿಶ್ರಿತ ಮಣ್ಣುಗಳಲ್ಲಿ ಬಹಳ ಚೆನ್ನಾಗಿ ಬೆಳೆ ಬರುತ್ತೆ. ನಂತರ ಮಣ್ಣಿನ ರಸಸಾರ ಆಮ್ಲೀಯತೆಯಿಂದ ತಟಸ್ಥವಾಗಿರ್ಬೇಕು, ಅಂದ್ರೆ ಆರರಿಂದ ಏಳು ಪಾಯಿಂಟ್ ಐದರ ನಡುವೆ ಇದ್ರೆ ಉತ್ತಮ. ನಂತರ ಹವಾಮಾನ. ಹವಾಮಾನ ಅಂತ ಅಂದ್ರೆ ಇದಕ್ಕೆ ಸುಮಾರು ಇಪ್ಪತ್ತರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದ ವ್ಯಾಪ್ತಿಯನ್ನು ಕೂಡ ಇದು ತಡೆದುಕೊಳ್ಳುವಂತಹ ಒಂದು ಸಾಮರ್ಥ್ಯ ಇದೆ. ಹಾಗಾಗಿ ಇದನ್ನ ಉಷ್ಣ ಹವಾಮಾನದ ಬೆಳೆಯಾಗಿ ಕೂಡ ಬೆಳಿಬಹುದು. ನಂತರ ಸಸ್ಯಾಭಿವೃದ್ಧಿಯ ವಿಧಾನ. ಇದನ್ನ ನಾವು ಎಲೆ ಅಥವಾ ಒಂದು ಸಸ್ಯದ ಕಾಂಡದ ತುಂಡುಗಳಿಂದ ಸಸ್ಯಾಭಿವೃದ್ಧಿ ಮಾಡ್ಬೋದು. ಆರೋಗ್ಯಕರ ಎಲೆಗಳನ್ನ ಆರಿಸ್ಬೇಕು ಮೊದಲು. ಆ ಎಲೆಯಿಂದ ನಾವು ಉತ್ಪಾದನೆ ಮಾಡ್ಬೇಕು ಅಂತಂದ್ರೆ, ಸಸ್ಯಾಭಿವೃದ್ಧಿ ಮಾಡ್ಬೇಕಂದ್ರೆ ಅದನ್ನ ಆ ಎಲೆಗಳನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಒಣಗಿಸ್ಬಿಟ್ಟು ಆ ತೇವವಾದಂತಹ ಏನು ಮಣ್ಣಿನ ಮಿಶ್ರಣದ ಮೇಲೆ ಇಟ್ರೆ ಆ ಎಲೆಗಳ ತುದಿಗಳಿಂದ ಏನಂತ ಅಂದ್ರೆ ಬೇರುಗಳು ಬರುತ್ತೆ. ಬೇರುಗಳಿಂದ ಹೊಸ ಎಲೆಗಳು ಚಿಗುರುಗಳು ಬರಕ್ಕೆ ಪ್ರಾರಂಭ ಆಗುತ್ತೆ. ಈ ರೀತಿ ಬಂದಂತಹ ಚಿಗುರುಗಳನ್ನ ಕೂಡ ನಾವು ಎಲೆಗಳಿಂದ ಸಪರೇಟ್ ಮಾಡಿ ಬೇರೆ ಬೇರೆ ಪಾಲಿ ಬ್ಯಾಗ್ಗಳಲ್ಲಿ ಹಾಕಿ ಕೂಡ ಆ ನಂತರ ಸಸ್ಯಾಭಿವೃದ್ಧಿ ಮಾಡ್ಬೋದು. ಅದಲ್ಲದೆ ಸಣ್ಣ ಸಣ್ಣ ಕಾಂಡಗಳಿಂದ ಸುಮಾರು ಆ ಒಂದು ಮೂ ನಾಲ್ಕರಿಂದ ಆರು ಇಂಚು ಇರುವಂತಹ ಕಾಂಡಗಳನ್ನ ಕಾಂಡದ ತುಂಡುಗಳನ್ನ ತೆಗೆದುಕೊಂಡು ಕೂಡ ಆ ಅದರಿಂದ ನಾವು ಸಸ್ಯಾಭಿವೃದ್ಧಿ ಮಾಡ್ಬೋದು. ನಂತರ ಭೂಮಿಯನ್ನ ಹೇಗೆ ತಯಾರಿಸ್ಬೇಕು ಅಂತ ಅಂದ್ರೆ ಈ ಬೆಳೆಯನ್ನ ನಾಟಿ ಮಾಡೋ ಮೊದಲು ಮಣ್ಣನ್ನ ಚೆನ್ನಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಉಳುಮೆಯನ್ನ ಮಾಡ್ಬೇಕು. ಹಾಗೆ ಉಳುಮೆ ಮಾಡಿ ನಂತರ ಅಲ್ಲಿ ನೀರುಗಳನ್ನ ನಿಲ್ಲದಂತೆ ಸಮತಟ್ಟಾಗಿಸ್ಬೇಕು, ಅಥವಾ ಏನು ನೀರು ಹೋಗೋದಕ್ಕೆ ಆ ಕಾಲುವೆಗಳನ್ನ ಬಿಡೋದು ಒಳ್ಳೇದು. ನಂತರ ನೆಡೋ ವಿಧಾನ.
ಆ, ಇವಾಗ ನಾವು ನೋಡಿರ್ಬೋದು ಇಲ್ಲಿ ಇವಾಗ ಎಲೆಯನ್ನ ಒಂದು ದಿನ ನಾವು ಎಲೆಯನ್ನ ನಾವೇನಾದ್ರೂ ಮಣ್ಣಿನ ಮೇಲೆ ಈ ರೀತಿ ಇಟ್ರೆ ಸುಮಾರು ಹನ್ನೆರಡು ದಿನದಲ್ಲಿ ಹೊಸ ಚಿಗುರುಗಳು ಬರುತ್ತೆ. ಆ ಹೊಸ ಚಿಗುರುಗಳನ್ನ ನಾವು ನಾಟಿ ಮಾಡಕ್ಕೆ ಉಪಯೋಗಿಸ್ತೀವಿ. ಆ, ಇವಾಗ ನಾಟಿ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಹಾಗೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಒಂದಷ್ಟು ಮಿನಿಮಮ್ ಅಂತರಗಳನ್ನ ನೀಡ್ಬೇಕಾಗತ್ತೆ ಅಲ್ವಾ. ಆ, ಇವಾಗ ಅದಕ್ಕೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಸುಮಾರು ಎರಡರಿಂದ ಮೂರು ಅಡಿ ಅಂತರವನ್ನ ನೀಡ್ಬೇಕು. ಮತ್ತೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಇನ್ನೊಂದು ಸಾಲಿಗೆ ಸುಮಾರು ಎರಡು ಅಡಿಯಷ್ಟು ಅಂತರಗಳನ್ನ ನೀಡಿ ನಾಟಿ ಮಾಡ್ಕೊಂಡು ಹೋದ್ರೆ ಆ, ಬಹಳ ಉತ್ತಮ. ಇದು ಇದರಿಂದ ನಮಗೆ ಒಂದು ಪ್ರತಿ ಹೆಕ್ಟರ್ಗೆ ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಸಸ್ಯಗಳ ಸಾಂದ್ರತೆಯನ್ನ ಹೊಂದುತ್ತೆ. ನಂತರ ನಾಟಿ ಮಾಡೋದ್ರ ಮೇಲೆ ಅದಕ್ಕೆ ಯಾವ ರೀತಿಯ ಪೋಷಕಾಂಶ, ನೀರಾವರಿ ಮತ್ತೆ ಏನೇನು ಅಂತರ ಬೇಸಾಯ ಕ್ರಮಗಳನ್ನ ಪಾಲಿಸಬೇಕು ಅಂತ ಅಂದ್ರೆ, ಮೊದಲನೇದಾಗಿ ನಾವು ಭೂಮಿಯನ್ನ ತಯಾರು ಮಾಡೋದ್ರ ಕುರಿತು ಹೇಳಿದೆ. ಭೂಮಿ ತಯಾರು ಮಾಡಬೇಕಾದ್ರೆ ಸುಮಾರು ಇಪ್ಪತ್ತು ಐದು ಟನ್ನಷ್ಟು ಕೊಟ್ಟಿಗೆ ಗೊಬ್ಬರವನ್ನ ಮಣ್ಣಿನಲ್ಲಿ ಸೇರಿಸ್ಬೇಕು. ಅದರೊಂದಿಗೆ ಹತ್ತು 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 ಅಥವಾ ಹದಿನಾಲ್ಕು ಹದಿನಾಲ್ಕು ಅನ್ನೋದನ್ನ ಪ್ರತಿ ಹೆಕ್ಟೇರ್ಗೆ ನೂರರಿಂದ ನೂರ ಐವತ್ತು ಕೆಜಿ ಪ್ರಮಾಣದಲ್ಲಿ ಬಳಸ್ಬೋದು. ಇವು ಗೊಬ್ಬರಗಳ ಎನ್ ಪಿ ಕೆ ಗೊಬ್ಬರಗಳು. ಇದನ್ನ ನಾವು ಭೂಮಿಯನ್ನು ತಯಾರು ಮಾಡುವಂತಹ ಕೊನೆಯ ಹಂತದಲ್ಲಿ ಮಣ್ಣೊಂದಿಗೆ ಬೆರೆಸಿ ನಂತರ ನಾಟಿ ಮಾಡೋದು ನಾಟಿ ಮಾಡೋದ್ರಿಂದ ಚೆನ್ನಾಗಾಗತ್ತೆ, ಬೆಳೆ ಚೆನ್ನಾಗ್ ಬರುತ್ತೆ. ನಂತರ ನೀರಾವರಿ, ಇದು ಬಹಳಷ್ಟು ಅಂದ್ರೆ ನೀರು ಕಡಿಮೆ ಇರುವಂತಹ ಪರಿಸ್ಥಿತಿಯಲ್ಲೂ ಕೂಡ ತಡೆದುಕೊಳ್ಳುವಂತಹ ಕೆಪಾಸಿಟಿ ಇರುವಂತಹ ಸಸ್ಯ. ಹಾಗಾಗಿ ಆ ನೀರು ಮಣ್ಣಿನ ಏನು ತೇವಾಂಶವನ್ನ ನೋಡಿ ನಾವು ನೀರು ನೀಡಬೇಕಾಗತ್ತೆ. ನಂತರ ಅಂತರ ಬೇಸಾಯ. ಅಂತರ ಬೇಸಾಯ ಅಂತ ಅಂದ್ರೆ ಈ ಬೆಳೆಗಳ ನಡುವೆ ಬರುವಂತಹ ಕಳೆ ಇರ್ಬೋದು ಅಥವಾ ಬೇರೆ ಸಸ್ಯದ ಏನು ಆ, ಗಿಡಗಳು ಅಂತದ್ನೆಲ್ಲ ರಿಮೂವ್ ಮಾಡಬಹುದು, ಅಥವಾ ಅದನ್ನೆಲ್ಲ ನಾವು ಆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನದ ಒಳಗೆ ಆ ನೀಟಾಗಿ ತೆಗೆಯೋದ್ರಿಂದ ಬೆಳೆ ಉತ್ತಮವಾಗಿ ಬ ಆ, ಕೊನೆಯದಾಗಿ ಕೊಯ್ಲು ಮತ್ತೆ ಇಳುವರಿ. ಆ ಕ್ಯಾಲಂಚೋವನ್ನ ನಾವು ನೆಟ್ಟಿ ಸುಮಾರು, ಇದನ್ನ ಕ್ಯಾಲಂಚೋ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ. ಈ ಬೆಳೆಯನ್ನ ನೆಟ್ಟಿ ಸುಮಾರು ಆರರಿಂದ ಎಂಟು ತಿಂಗಳಾದ ಮೇಲೆ ಮೊದಲನೇ ಕೊಯ್ಲಿಗೆ ಸಿದ್ಧ ಆಗತ್ತೆ. ಹಾಗೆ ಈ ಸಸ್ಯವನ್ನು ವರ್ಷದಲ್ಲಿ ಹಲವಾರು ಬಾರಿ ಕೊಯ್ಲು ಮಾಡ್ಬೋದು. ಅಂದ್ರೆ ನಾವು ನಮಗೆ ಬೇಕಾದಂತ ದೊಡ್ಡ ದೊಡ್ಡ ಎಲೆಗಳು ಬಂದಾಗ ಅದನ್ನ ಅಗತ್ಯವಿದ್ದಾಗ ಕೊಯ್ ಕೊಯ್ಲು ಮಾಡ್ಕೊಂಡು ಉಪಯೋಗಿಸ್ಕೋಬಹುದು. ಆ ನಮಗೆ ಪ್ರತಿ ಹೆಕ್ಟೇರ್ಗೆ ಎರಡರಿಂದ ಮೂರು ಟನ್ನಷ್ಟು ಎಲೆ ಇಳುವರಿ ಬರುತ್ತೆ ಪ್ರತಿ ವರ್ಷಕ್ಕೆ. ಅಲ್ಲದೆ ಒಂದು ಸಂಪೂರ್ಣ ಸಸ್ಯವನ್ನು ಕೂಡ ಕೊಯ್ಲು ಮಾಡಿ ಉಪಯೋಗಿಸುವುದನ್ನು ಕೂಡ ನಾವು ನೋಡಿದ್ದೀವಿ. ಇದಿಷ್ಟು ನಾವು Broyophyllum ಅಂತ ಕರೆಯಲಾಗುವಂತಹ ಕಾಡು ಬಸಳೆ ಸಸ್ಯದ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.